ಇನ್ಮೇಲೆ ರಕ್ಕಸ ನಾಯಿಗಳು ಕಮಕ್ ಗಿಮಂಕ್ ಅನ್ನಂಗಿಲ್ಲ, ಕೆಮ್ಮಂಗೂ ಇಲ್ಲ, ಕಚ್ಚಂಗೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ Supreme Court ಆ ರೀತಿಯಾದಂಥ ಆದೇಶವನ್ನ ಹೊರಡಿಸಿದೆ. ಈಗ ಇನ್ಮೇಲೆ ರಕ್ಕಸ ನಾಯಿಗಳು ಕಮಕ್ ಕಿಮಕ್ ಅನ್ನಂಗಿಲ್ಲ, ಕಚ್ಚಂಗಿಲ್ಲ, ಬೊಗಳಂಗಿಲ್ಲ, ಸೈಲೆಂಟ್ ಆಗಿ ಸೈಡ್ನಲ್ಲಿರಬೇಕು. ಬೀದಿ ನಾಯಿಗಳಿಗೆ ಶೆಡ್ ನಿರ್ಮಾಣಕ್ಕೆ Supreme Court ಬ್ರೇಕ್ ಹಾಕಿದೆ. ಬೀದಿ ನಾಯಿಗಳ ಸಂತಾನಹರಣಕ್ಕೆ Supreme Court ಸೂಚನೆಯನ್ನ ಕೊಟ್ಟಿದೆ. ಈಗ ಪಬ್ಲಿಕ್ ಪ್ಲೇಸ್ನಲ್ಲಿ ನಾಯಿಗಳಿಗೆ ಫುಡ್ ಕೊಡಂಗಿಲ್ಲ. ಬೀದಿ ನಾಯಿಗಳ ಅಟ್ಟಹಾಸಕ್ಕೆ Supreme Court ಬ್ರೇಕ್ ಹಾಕಿದೆ. ದೆಹಲಿ ಸೇರಿದಂತೆ ಎಲ್ಲ ರಾಜ್ಯಗಳಿಗೂ Supreme Court ಸೂಚನೆಯನ್ನ ಕೊಟ್ಟಿದೆ. ಆಕ್ರಮಣಕಾರಿ ನಾಯಿಗಳನ್ನ ಬಂಧನದಲ್ಲಿಡಿ, ಬೀದಿ ನಾಯಿಗಳಿಗೆ ಕಂಡ ಕಂಡ ಕಡೆ ಊಟ ಹಾಕುವಂತಿಲ್ಲ, ಸಾರ್ವಜನಿಕ ಸ್ಥಳಗಳಲ್ಲಿ ಊಟ ಹಾಕಿದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ, ಶಿಸ್ತು ಕ್ರಮ ಕೈಗೊಳ್ಳುವಂತೆ Supreme Court ಸೂಚನೆಯನ್ನ ಕೊಟ್ಟಿದೆ. ಇನ್ಮೇಲೆ ರಕ್ಕಸ ನಾಯಿಗಳು ಕಮಕ್ ಕಿಮಕ್ ಅನ್ನಂಗಿಲ್ಲ. ಬೀದಿ ನಾಯಿಗಳಿಗೆ ಶೆಡ್ ನಿರ್ಮಾಣ ಮಾಡಬೇಕು, ಆಶ್ರಯ ತಾಣ ಕಲ್ಪಿಸಬೇಕು, ಅಲ್ಲೇ ಬೀದಿ ನಾಯಿಗಳನ್ನ ಇಡಬೇಕು. ಇದರಿಂದ ಜನರಿಗೆ ಬೀದಿ ನಾಯಿಗಳಿಂದ ತೊಂದರೆ ಆಗೋದು ಕಡಿಮೆಯಾಗುತ್ತೆ ಅನ್ನೋ ನಿಟ್ಟಿನಲ್ಲಿ Supreme Court ಈ ಮೊದಲು ಅಭಿಪ್ರಾಯವನ್ನ ಪಟ್ಟಿತ್ತು. ಆದರೆ ಈಗ ಶೆಡ್ ನಿರ್ಮಾಣಕ್ಕೆ Supreme Court ಬ್ರೇಕ್ ಹಾಕಿದೆ. ಬೀದಿ ನಾಯಿಗಳ ಸಂತಾನಹರಣಕ್ಕೆ Supreme Court ಸೂಚನೆಯನ್ನ ಕೊಟ್ಟಿರೋದು. ಇವತ್ತು Supreme Court ನೀಡಿರುವ ನಿರ್ದೇಶನದಲ್ಲಿ ನಾಯಿಗಳನ್ನ ಆಶ್ರಯ ತಾಣಗಳಿಗೆ ಬಿಡದೆ ಅವುಗಳಿಗೆ ಕೇವಲ ಲಸಿಕೆ ಹಾಗೂ ಸಂತಾನಹರಣ ಚಿಕಿತ್ಸೆ ಮಾಡಿಸಿ ಮತ್ತೆ ಅಲ್ಲಿಯೇ ತಂದು ಬಿಡಿ ಅಂತ ಹೇಳಿದೆ. ನ್ಯಾಯಮೂರ್ತಿ ಜೆ ಬಿ ಪರ್ದಿವಾಲಾ ಮತ್ತು ಆರ್ ಮಹಾದೇವನ್ ಅವರನ್ನ ಒಳಗೊಂಡ ಪೀಠ ಆಗಸ್ಟ್ ಹನ್ನೊಂದರಂದು DelhiNCR ಸುತ್ತಮುತ್ತಲಿನ ಬೀದಿ ನಾಯಿಗಳನ್ನ ಹಿಡ್ಕೊಂಡು ಅವುಗಳನ್ನ ಆಶ್ರಯ ತಾಣಗಳಿಗೆ ಸ್ಥಳಾಂತರಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶಿಸಿತ್ತು. ಈ ನಿರ್ದೇಶನಗಳಿಗೆ ತಡೆ ನೀಡಬೇಕು ಅಂತ ಕೋರಿ ಸಲ್ಲಿಸಲಾದ ಮಧ್ಯಂತರ ಅರ್ಜಿಯ ಆದೇಶವನ್ನ ನ್ಯಾಯಮೂರ್ತಿಗಳ ನ್ಯಾಯಮೂರ್ತಿಗಳಾದ ವಿಕ್ರಮ್ನಾಥ್, ಸಂದೀಪ್ ಮೆಹ್ತಾ ಮತ್ತು ಎನ್ ವಿ ಅಂಜಾರಿಯಾ ಅವರಿದ್ದ ಪೀಠವು ಕಾಯ್ದಿರಿಸಿತ್ತು. ಬೀದಿ ನಾಯಿಗಳ ಸಂಪೂರ್ಣ ಸಮಸ್ಯೆಗೆ ಸ್ಥಳೀಯ ಅಧಿಕಾರಿಗಳ ನಿಷ್ಕ್ರಿಯತೆಯೇ ಕಾರಣ ಅಂತ ಹೇಳಿತ್ತು. ರಾಷ್ಟ್ರ ರಾಜಧಾನಿಯಲ್ಲಿ ಬೀದಿ ನಾಯಿ ಕಡಿತವು ವಿಶೇಷವಾಗಿ ಮಕ್ಕಳಲ್ಲಿ ರೇಬಿಸ್ಗೆ ಕಾರಣವಾದ ಬಗ್ಗೆ ದಾಖಲಾದ ಸ್ವಯಂ ಪ್ರೇರಿತ ಪ್ರಕರಣದ ವಿಚಾರಣೆ ಜುಲೈ ಇಪ್ಪತ್ತೆಂಟರಂದು ಪ್ರಾರಂಭ ಆಗಿತ್ತು. ಈ ವೇಳೆ Supreme Court ಹಲವಾರು ನಿರ್ದೇಶನಗಳನ್ನು ನೀಡಿತ್ತು. Supreme Court ಸೂಚಿಸಿರುವ ಪ್ರಮುಖ ಮಾರ್ಪಾಡುಗಳು ಸಂತಾನಹರಣ, ರೇಬಿಸ್ ಚುಚ್ಚುಮದ್ದು, ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನೀಡಿ ರೇಬಿಸ್ ಲಸಿಕೆ ನಂತರ ಅವುಗಳನ್ನು ಮತ್ತೆ ಅದೇ ಪ್ರದೇಶಕ್ಕೆ ಬಿಡಲಾಗುವುದು ಅಂತ ಹೇಳಿ Supreme Court ಈ ಸಂದರ್ಭದಲ್ಲಿ ತಿಳಿಸಿದೆ. ಈ ನಿಟ್ಟಿನಲ್ಲಿ ಪ್ರಾಣಿ ಪ್ರಿಯರಿಗೆ ಎಲ್ಲೊಂದು ಕಡೆ ಈ ಒಂದು ತೀರ್ಪು ಸಮಾಧಾನ ತರಿಸಿರೋದು, ಆದರೆ ಸಾರ್ವಜನಿಕರಿಗೆ ಅಲ್ಲ ಅನ್ನೋದು ಬಹಳ ಸ್ಪಷ್ಟ. ಸಾರ್ವಜನಿಕರಿಗೆ ಬೀದಿ ನಾಯಿಗಳ ಕಾಟ ಇದೆಯಲ್ಲ, ಅದು ಇನ್ನು ಮುಂದೆ ತಪ್ಪುತ್ತಾ ಇಲ್ವಾ ಗೊತ್ತಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ಕಡೆ ಸಂತಾನಹರಣ ಅಂತ ಹೇಳಿದೆ Supreme Court, ಮತ್ತೊಂದು ಕಡೆ ರೇಬಿಸ್ ಕಾಯಿಲೆಗೆ ಚುಚ್ಚುಮದ್ದು ನೀಡಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿದೆ. ಜೊತೆಗೆ ಪ್ರಾಣಿ ಪ್ರಿಯರಿದಾರಲ್ಲ, ನಾಯಿಗಳನ್ನು ದತ್ತು ಪಡೆದುಕೊಳ್ಳಿ ಅನ್ನೋ ನಿಟ್ಟಿನಲ್ಲೂ ಕೂಡ ಹೇಳಿದೆ. ಜೊತೆಗೆ ಬೀದಿ ಬೀದಿಗಳಲ್ಲಿ ಅವು ಅವುಗಳಿಗೆ ಆಹಾರವನ್ನು ಹಾಕಬೇಡಿ, ಅಂದರೆ ಸಾರ್ವಜನಿಕ ಪ್ರದೇಶದಲ್ಲಿ ಅವುಗಳಿಗೆ ಆಹಾರವನ್ನು ಹಾಕಬೇಡಿ ಅನ್ನೋ ನಿಟ್ಟಿನಲ್ಲೂ ಕೂಡ Supreme Court ಹೇಳಿದೆ.